ಅಂಬೇಡ್ಕರ್ ವಿಚಾರ ವೇದಿಕೆಯ ಕಾರ್ಯಕ್ರಮ ನಿರಂತರ ನಿತ್ಯ ನಿರಂತರ ನಡೀತಾ ಇದೆ. ಪೆರ್ಲಕ್ಕೆ ಹೋದರೆ ಸುಭಾಷ್ ಪೆರ್ಲ, ಬಜರಕ್ಕೆ ಬಂದರೆ ಭಾರತಿ, ಈಗ ಎಡನೀರಿಗೆ ಪಸರಿಸಿದೆ. ಇಲ್ಲಿ ಕೂಡ ನಿತ್ಯ ನಿರಂತರ ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದ್ದಾರೆ.
ಸಂತೋಷ ನನಗೆ ಇದು ಆಕಸ್ಮಿಕ ಏನಂತ ಹೇಳಿದ್ರೆ, ಕವಿ ಹೃದಯದ ಕವಿ ಮಿತ್ರರು ವೇದಿಕೆ ಪೆರ್ಲ ಇವರು ಮಕ್ಕಳ ದಿನಾಚರಣೆಯ ಪ್ರಯುಕ್ತ ನಗುವಿನಂಗಳದಲ್ಲಿ ಚಿಣ್ಣರ ಚಿತ್ತಾರ ಎಂಬಂತಹ ಒಂದು ಕಾರ್ಯಕ್ರಮವನ್ನು ಇವತ್ತು ನಮ್ಮ ಮನೆಯ ಅಂಗಳದಲ್ಲಿ ಇಟ್ಟಿರುವಂತಹದ್ದು. ನಮ್ಮ ನಗು ಎಂಬ ಈ ಮನೆಯಲ್ಲಿ ಸದಾ ನಗು ತುಂಬಿರ್ ತುಂಬಿರಲಿ. ಅದೇ ರೀತಿ ನಿಮ್ಮೆಲ್ಲರಿಗೂ ಕೂಡ ನಗುವಿನ ಒಂದು ಒಂದು ಚಿತ್ತಾರ ಈ ದಿನ ನಮ್ಮ ಮನೆಯಿಂದ ಸಿಕ್ಕಿದೆ. ಬಹಳ ಸಂತೋಷ ಆಗ್ತಾ ಇದೆ. ನಾನು ನಿಜವಾಗಿ ನಿರೀಕ್ಷೆ ಮಾಡಿರ್ಲಿಲ್ಲ. ಇವತ್ತು ನಾನು ಕ್ಲಾಸ್ ಇಟ್ಕೊಳ್ಬೇಕು ಅಂತ ಇದ್ದೆ, ಬಟ್ ನನ್ನವರು ಎರಡು ಮೂರು ದಿನದ ಹಿಂದೆ ಹೀಗೆ ವಾಟ್ಸಪ್ ಮೆಸೇಜ್ ಮಾಡಿದ್ರು ನನಗೆ, ಶಾ ನಾನು ಸ್ಕೂಲಲ್ಲಿರುವಾಗ, ಇವತ್ತು ಒಂದು ದಿನ ಎಚ್ ಎಂ ಮೇಡಮ್ನವರು ಒಂದು ಒಂದು ರಜೆಯನ್ನು ಮಾಡಬೇಕು ಅಂತೇಳಿ ನನಗೆ ಮೆಸೇಜ್. ಆಗ ನಾನು ಸರಿ ಓಕೆ ಅನ್ಕೊಂಡು ಆಗ್ಲೇ ನಾನು ನನ್ನ ಸ್ಟಾಫ್ಗಳಿಗೆ ಹೇಳಿದೆ, ಇವತ್ತು ನಾನು ಸ್ಕೂಲ್ ಇಟ್ಟುಕೊಳ್ಳೋದಿಲ್ಲ. ತುಂಬಾ ಸಂತೋಷ ಆಯ್ತು. ಅಂದ್ರೆ ನಮ್ಮ ಮನೆಯಲ್ಲಿ ಈ ರೀತಿ ಪುಟಾಣಿ ಮಕ್ಕಳಿಂದ ಹಿಡಿದು ಆ ಏನು ಬೇರೆ ಬೇರೆ ಒಂದು ಕವಿ ಆಗಿರ್ಬೋದು, ಕಾರ್ಟೂನಿಸ್ಟ್ ಇರ್ಬೋದು, ಇಬ್ರು ಕಾರ್ಟೂನಿಸ್ಟ್ಗಳು ದ್ವಯರಲ್ಲಿ ಸೇರಿ ಒಂದು ಚಿತ್ರವನ್ನು ಮಾಡೋದು ನನಗೆ ತುಂಬಿ ಹೃದಯ ತುಂಬಿ ಬಂತು ನಿಜವಾಗಿ. ಆದ್ರು ಯಾಕೆ ಅಂತ ಹೇಳಿದ್ರೆ, ಕಾರ್ಟೂನ್ ಕಲೆ ಆಗ್ಲಿ, ಯಾವುದೇ ಕಲೆ ಆಗ್ಲಿ, ಒಂದು ಕವಿತೆ ಆಗಿರ್ಬೋದು ಅಥವಾ ಒಂದು ಹಾಡು ಆಗಿರ್ಬೋದು, ಹಾಡುಗಾರರು ಇದ್ದಾರೆ ಇಲ್ಲಿ ಅಂತ ಎಲ್ಲ ಒಂದು ವೇದಿಕೆ ಒಂದು ಇಲ್ಲಿ ಕಂಡು ಬರ್ತಾ ಉಂಟು ಇವತ್ತು. ಹೊಸ ಮುಖಗಳು ತುಂಬಾ ನನಗೆ ಎಲ್ ಎನ್ ರಾವ್ ಆದ್ರೂ ನನಗೆ ಪರಿಚಯ ಇರಲಿಲ್ಲ, ಬಟ್ ಎಷ್ಟು ಆತ್ಮೀಯರಾಗಿ ನನ್ನ ತಾಯಿ ಮನೆ ಹತ್ತಿರವೇ ಅವರು ಇದ್ದಾರೆ ಅನ್ನೋದು ನನಗೆ ಇವತ್ತು ಗೊತ್ತಾಯ್ತು. ಅತಿಥಿಗಳಾಗಿ ಅಂತ ಹೇಳಿದ್ರೆ ನನ್ನ ತಂಗಿಯೇ, ತಂಗಿ ಮತ್ತು ಭಾವ ಅನ್ಎಕ್ಸ್ಪೆಕ್ಟೆಡ್, ಅವರಿಗೂ ಗೊತ್ತಿಲ್ಲ, ಅವರು ಕೂಡ ಇವತ್ತಿಲ್ಲಿ ಸೇರಿಕೊಂಡಿದ್ದಾರೆ. ತುಂಬಾ ಸಂತೋಷ ಆಯ್ತು. ಹಾಗೆ ನನ್ನ ಬಂಧು ಬಳಗದವರು, ಅದರೊಟ್ಟಿಗೆ ನೀವೆಲ್ಲರೂ ಪುಟಾಣಿಗಳು, ನನ್ನ ಮಕ್ಕಳ ಹಾಗೆ ನೀವೆಲ್ಲರೂ, ಎಲ್ಲರಿಗೂ ಶುಭ ಆಗ್ಲಿ. ನಿಮ್ಮ ಮುಂದಿನ ಜೀವನದಲ್ಲಿ ನೀವು ಉತ್ತುಂಗಕ್ಕೆ ಏರ್ಬೇಕು. ನಿಮ್ಮ ಕಲೆ ಏನಿದೆಯೋ, ಕಲೆ ಆಗಿರ್ತಾರೆ ಮಕ್ಕಳೇ ನಮ್ಮ ಜೀವನದಲ್ಲಿ. ಇಲ್ಲಿ ಎಲ್ಲರೂ ಬಂದಿದ್ದಾರೆ, ನಿರ್ಮಲಕ್ಕ ಕೂಡ ಅದರಲ್ಲಿ ಪ್ರತ್ಯೇಕವಾಗಿ ಅವರು ನನಗೆ ಮೊದಲಿಂದಲೇ ಅಂದ್ರೆ ಕೆಲವೊಮ್ಮೆ ಕೆಲವು ವೇದಿಕೆಗಳಲ್ಲಿ ಕಾಣಲಿಕ್ಕೆ ಸಿಗ್ತಾರೆ. ಆದ್ರೆ ನನ್ನವರು ಹೇಳ್ತಾ ಇರ್ತಾರೆ, ನೋಡಿ ಇದು ಅವರು ಕಳಿಸಿದ ಇದು ಯೂಟ್ಯೂಬ್ ಅದು ಇದು ತೋರಿಸ್ತಾ ಇರ್ತಾರೆ. ಹಾಗೆ ಎಲ್ಲರೂ ಸರ್ ಪರಮೇಶ್ವರ ನಾಯ್ಕ್ ಸರ್ ಇದ್ದಾರೆ, ಬಾರಡ್ತಾ ಇದ್ದಾರೆ. ಹಾಗೆ ಎಲ್ಲರ ಹೆಸರು ನನಗೆ ದಯಮಾಡಿ ಗೊತ್ತಿಲ್ಲ, ಇದ್ದಾರೆ ಇಲ್ಲಿ ನೈನ್ತಿನವರು.
ಐ ಐದನೇ ಕ್ಲಾಸಿನಿಂದ ಪ್ಲಸ್ ಟೂ ವರೆಗೆ ಇರುವ ಕನ್ನಡ ಟೆಕ್ಸ್ಟ್ ಪುಸ್ತಕದಲ್ಲಿ ನನ್ನ ಚಿತ್ರಗಳಿದೆ. ಕನ್ನಡ.
Rainbow, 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 you are in seven colors that are red, orange, red, orange, yellow, green, blue, indigo and violet. These colors give me happy because when I am look at them, you will be, you will be shiny, amazing and magical to see, and all the colors are beautiful to see. Thank you.
ನನ್ನ ಇಂದಿನ ನಾನು ವಾಚಿಸುತ್ತಿರುವಂತಹ ಕವನದ ಶೀರ್ಷಿಕೆ ಜೀವನ ಸಮರ. ಈ ಹಾಡು ನಾನು ಇಲ್ಲಿ ಹೇಳಬೇಕು ಅಂತಾದ್ರೆ ಇದರಲ್ಲಿ ಕೊನೆಗೊಂದು ಬರುವ ಪ್ರಶ್ನೆಗೆ ಉತ್ತರ ಅಂತ ಈ ಸಂದರ್ಭದಲ್ಲಿ ನನಗೆ ಈ ಮನೆಯ ಅತಿಥೇಯರು ಅಂತಲೇ ಕಾಣ್ತದೆ. ನಾನು ಬರೆದ ಕವನ. ಮೌನವನ್ನು ತಬ್ಬಿ ಆಲಂಗಿಸಬೇಕಿದೆ ಇಂದು, ಒಡಲೊಳಗಿನ ವೇದನೆಯು ಮನ ಬಿಟ್ಟು ಹೋಗುವ ತನಕ. ಕಹಿ ನೋವುಗಳ ನೆನೆದಿಂದು ಆರ್ದ್ರವಾದರೂ ಹೃದಯ, ಎನ್ನವರು ಕೈ ಬಿಡದೆ ಮುನ್ನಡೆಸುವರು ಎಂಬ ತವಕ. ಮನದ ಬೆಂಕಿಯು ಮೆಲ್ಲ ಹೊಗೆಯಿಲ್ಲದುರಿಯುತ್ತಿರೆ, ನೋವಧಗೆ ಬತ್ತಿಸಿದೆ ಸ್ವಪ್ನ ಸುಧೆಯ. ಕಹಿ ಸತ್ಯ ಒಳನುಸುಳಿ ಎನ್ನ ಎದೆಯೊಳಗಿಂದು ಹರಿತ ಚೂರಿಯ ತೆರದಿ ಇರಿಯಲು ಹರಿಯುತ್ತಿದೆ ಎನ್ನ ಹರೆಯ. ಹರಿ ಅಂದು ಎನ್ನವರ ದುಃಖಗಳಲ್ಲಿ ಭಾಗಿಯಾಗಿರಲು ಇಂದೆನ್ನ ನೋವುಗಳ ನೀಗುವವರಾರು? ಕಣ್ಣೀರ ಕಡಲೊಳಗೆ ಅಲೆಯುತಿಹ ಬಾಳ ನೌಕೆಯನ್ನು ಮರಳಿ ಸೌಖ್ಯದ ದಡ ಸೇರಿಸುವವರಾರು? ಮರಳಿ ಸೌಖ್ಯದ ದಡ ಸೇರಿಸುವವರಾರು? ಜೀವನದ ಸಮರದಲ್ಲಿ ಸೋತು ಬೇಸತ್ತಂತಿದೆ ಜೀವ, ನುಂಗಿ ನೋವನ್ನು ನರಳುತ್ತಿದೆ ಎಳೆಯ ಹೃದಯ. ನನ್ನ ಕಣ್ಣೀರುಗಳ ಹಿಡಿದಪ್ಪುವವರಾರಿಲ್ಲ, ಕೇಳುವವರಾರಿಲ್ಲ ನನ್ನ ವ್ಯಥೆಯ, ಕೇಳುವವರಾರಿಲ್ಲ ನನ್ನ ವ್ಯಥೆಯ.
ತುಳುನಾಡು ಸಾಹಿತಿಯಾದ ಹರೀಶ್ ಪೆರ್ಲರವರ ಮಾದರಿ ಜೀವನವನ್ನು ರಾಜಶ್ರೀ ಟಿ ರೈ ರೈ ಅವರು ಅವರ ಪದಪುಂಜನಿಯಲ್ಲಿ ವರ್ಣಿಸಿದ್ದಾರೆ. ಆ ಪುದ ಪದಪುಂಜನಿಯನ್ನು ಒಟ್ಟುಗೂಡಿಸಿ ನನ್ನದೊಂದು ಕವನ. ನಾಯಿಕಾಪು ಎಂಬ ಕುಗ್ರಾಮದಲ್ಲಿ ಅಬ್ಬಿತೋಡಿನ ತಂಪು ಹರಿವಿನಲ್ಲಿ ಅದೃಷ್ಟದ ಮಗು ಎಂಬ ಸಂತೈಸುವಿಕೆಯಲ್ಲಿ ಬಾಲ್ಯವು ಹರೀಶರ ಸವಿ ನೆನಪುಗಳಲ್ಲಿ.
ನನ್ನ ಹೆಸರು ಹರ್ಷಿತಾ, ಒಂಬತ್ತನೇ ತರಗತಿ, ಶ್ರೀ ಭಾರತಿ ವಿದ್ಯಾಪೀಠ ಬದಿಯಡ್ಕ ಶಾಲೆ. ನನ್ನ ಕವನದ ಶೀರ್ಷಿಕೆ ಹೂ ಅರಳುವ ಮುನ್ನ. ಚಿಗುರು ಹಸಿರೆಲೆಗಳ ನಡುವೆ, ಮುಳ್ಳಿನ ಪೊದೆಗಳ ನಡುವೆ, ಚಿಗುರು ಹಸಿರೆಲೆಗಳ ನಡುವೆ, ಮುಳ್ಳಿನ ಪೊದೆಗಳ ನಡುವೆ, ಗಿಡವೊಂದು ಮೆಲ್ಲನೆ ಬೆಳೆಯುತ್ತಿತ್ತು, ಬಣ್ಣದ ಹೂವಿನ ಮೊಗ್ಗು ಮೂಡಿತ್ತು. ಗಿಡ ಮಾಡಬೇಕು ಕನಸನ್ನು ನನಸು, ಹೂ ಹುಡುಕುತ್ತಿತ್ತು ಬೆಳಕನ್ನು ಅರಳಿಸಲು ತನ್ನೊಳಗಿನ ಪ್ರತಿಭೆಯನ್ನು. ಹೂ ಏರಿ ಸೂರ್ಯೋದಯವಾಯಿತು, ರವಿತೇಜನ ಕಿರಣಗಳು ಮುಟ್ಟಿತು, ಬಣ್ಣದ ಮೊಗ್ಗಿನ ದಳಗಳನ್ನು ಮೊಗ್ಗರಳಿತು ಬೀರುತ್ತ ಸುಗಂಧವನ್ನು. ಬಣ್ಣದ ಹೂವನ್ನು ಹೀರಲು ಮಧುರವಾದ ಮಕರಂದವನ್ನು. ಬಂತು ಝೇಂಕರಿಸಿ ದುಂಬಿಗಳ ಸಂತೆ, ಅವಕಾಶಗಳು ಬಾಗಿಲು ತೆರೆದಂತೆ. ಬಂತು ದೇರಲು ಅಲಂಕಾರಕ್ಕೆ, ಎಲ್ಲರ ಪ್ರೀತಿ ಪ್ರೋತ್ಸಾಹಕ್ಕೆ. ಹೂ ಬೆಳೆಸಿದವಗೆ ಆನಂದ, ಹೂವಿಗೆ ಪರಮಾನಂದ. ಹೂ ಬೆಳೆಸಿದವಗೆ ಆನಂದ, ಹೂವಿಗೆ ಪರಮಾನಂದ. ಅವಕಾಶಕ್ಕಾಗಿ ಧನ್ಯವಾದಗಳು.
ಕುವೆಂಪು ಅವರ ಒಂದು ರಚನೆಯನ್ನು ಹಾಡ್ತಾ ಇದ್ದೇನೆ.
ಅಗಣಿತ ತಾರಾ ಗಣಗಳ ನಡುವೆ ನಿನ್ನನೇ ಮೆಚ್ಚಿದೆ ನಾನು. ನನ್ನೀ ಜೀವನ ಸಮುದ್ರಯಾನಕ್ಕೆ ಚಿರಧ್ರುವ ತಾರೆಯು ನೀನೇ. ಚಿರಧ್ರುವ ತಾರೆಯು ನೀನೇ. ಅಗಣಿತ ತಾರಾ ಗಣಗಳ ನಡುವೆ ನಿನ್ನನೇ ಮೆಚ್ಚಿದೆ ನಾನು. ನನ್ನೀ ಜೀವನ ಸಮುದ್ರಯಾನಕ್ಕೆ ಚಿರಧ್ರುವ ತಾರೆಯು ನೀನೇ. ಇಲ್ಲದ ಸಲ್ಲದ ತೀರಗಳೆಡೆದ ತೊಳಲುತ ಬಳಲಿದರೇನು? ಇಲ್ಲದ ಸಲ್ಲದ ತೀರಗಳೆಡೆನ ತೊಳಲುತ ಬಳಲಿದರೇನು? ದಿಟ್ಟಿಯು ನಿನ್ನೊಳೆ ನೆಟ್ಟಿರೆ ಕಡೆಗೆ ಗುರಿಯನ್ನು ಸೇರೇನೆ ನಾನು, ಗುರಿಯನ್ನು ಸೇರೇನೆ ನಾನು. ಅಗಣಿತ ತಾರಾ ಗಣಗಳ ನಡುವೆ ನಿನ್ನನೇ ಮೆಚ್ಚಿದೆ ನಾನು. ನನ್ನೀ ಜೀವನ ಸಮುದ್ರಯಾನಕ್ಕೆ ಚಿರಧ್ರುವ ತಾರೆಯು ನೀನೇ. ಚಂಚಲವಾಗಿಹ ತಾರಕೆಗಳಲ್ಲಿ ನಿಶ್ಚಲನೆಂದರೆ ನೀನೇ. ಮಿಂಚಿ ಮುಳುಗುತಿಹ ನಶ್ವರದೆಡೆಯಲಿ, ಮಿಂಚಿ ಮುಳುಗುತಿಹ ನಶ್ವರದೆಡೆಯಲಿ ಶಾಶ್ವತನೆಂದರೆ ನೀನೇ, ಶಾಶ್ವತನೆಂದರೆ ನೀನೇ. ಅಗಣಿತ ತಾರಾ ಗಣಗಳ ನಡುವೆ ನಿನ್ನನೇ ಮೆಚ್ಚಿದೆ ನಾನು. ನನ್ನೀ ಜೀವನ ಸಮುದ್ರಯಾನಕ್ಕೆ ಚಿರಧ್ರುವ ತಾರೆಯು ನೀನೇ.
ಎಲ್ಲರಿಗೂ ವಂದನೆಗಳು. ಇವತ್ತು ನಾನು ಮಾರ್ಕಂಡೇಯ ಅವರು ರಚಿಸಿದ ನೀಲನಭಕ್ಕೆ ಎಂಬ ಹಾಡನ್ನು ಹಾಡಲಿದ್ದೇನೆ. ನೀಲನಭಕ್ಕೆ ನೂಲಯೇಣಿ ಕಣ್ಣಂಚಲಿ ಬಿಗಿದೆಯ, ನೀಲನಭಕ್ಕೆ ಏಣಿ ಕಣ್ಣಂಚಲಿ ಬಿಗಿದೆಯ, ನೀಲಮೇಘ ಶ್ಯಾಮನನ್ನು, ನೀಲಮೇಘ ಶ್ಯಾಮನನ್ನು ಮಧುಮಂಚಕ್ಕೆ ಕರೆದೆಯ, ಮಧುಮಂಚಕ್ಕೆ ಕರೆದೆಯ, ನೀಲನಭಕ್ಕೆ ನೂಲಯೇಣಿ ಕಣ್ಣಂಚಲಿ ಬಿಗಿದೆಯ. ಬರುವನೆಂಬ ಯಾವ ಸುಳಿವು ತೇಲಿಸಿದೆ ರಾಧೆಯ, ಬರುವನೆಂಬ ಬರುವನೆಂಬ ಯಾವ ಸುಳಿವು ತೇಲಿಸಿದೆ ರಾಧೆಯ, ಬೊಡಲಿನ ಮಧುರ ಮಾತು, ಕಂಪೊಡಲಿನ ಮಧುರ ಮಾತು ತಂದಿತೇನೋ ಸುದ್ದಿಯ, ತಂದಿತೇನೋ ಸುದ್ದಿಯ, ನೀಲನಭಕ್ಕೆ ನೂಲಯೇಣಿ ಕಣ್ಣಂಚಲಿ ಬಿಗಿದೆಯ. ಧನ್ಯವಾದಗಳು.
ಸುಷ್ಮಿತಾ ಇವರಿಂದ ಒಂದು ವಚನ.
ಜ್ಯೋತಿ ಬೆಳಗುತ್ತಿದೆ ವಿಮಲ ಪರಂ ಜ್ಯೋತಿ ಬೆಳಗುತ್ತಿದೆ, ವಿಮಲ ಪರಂ ಜ್ಯೋತಿ ಬೆಳಗುತ್ತಿದೆ, ವಿಮಲ ಪರಂ ಜ್ಯೋತಿ ಬೆಳಗುತ್ತಿದೆ. ಶಿವಧರ್ಮನಾಳವಿಂ ತೆಂಬ ಕಂಬದ ಮೇಲೆ, ಶಿವಧರ್ಮನಾಳವಿಂ ತೆಂಬ ಕಂಬದ ಮೇಲೆ ಸುವಿವೇಕ ಹೃದಯ ಪಣತೆಯೊಳು ಸವೆಯದ ಸದ್ಭಕ್ತಿ, ಸವೆಯದ ಸದ್ಭಕ್ತಿ ರಸತೈಲ ತೀವಿದ, ಸವೆಯದ ಸದ್ಭಕ್ತಿ ರಸತೈಲ ತೀವಿದ ಪ್ರಮೀಳ ಕಳೆ ಎಂಬ ಭಕ್ತಿ ಪಿಡಿದು ದಿವ್ಯ ಜ್ಯೋತಿ ಬೆಳಗುತ್ತಿದೆ ವಿಮಲ ಪರಂ ಜ್ಯೋತಿ ಬೆಳಗುತ್ತಿದೆ.
ಅದಕ್ಕಿಂತಲೂ ಉತ್ತಮವಾಗಿ ಮೂಡಿ ಬಂದಿರುವಂಥದ್ದು ಮಕ್ಕಳು ಸಹ ಇದರಲ್ಲಿ ತುಂಬ ನಗುಮುಖದಲ್ಲಿ ಪಾಲ್ಗೊಂಡಿರುವಂಥ ಕಾರ್ಯಕ್ರಮ ಇದು ಅಂತ ಕಾಣ್ತದೆ ನನಗೆ. ನಾವು ನಾನು ಯಕ್ಷಗಾನದಲ್ಲಿ ಸ್ವಲ್ಪ ಆಸಕ್ತಿ ಇರುವ ಅಲ್ಲಿ ಚಾತುರ್ಮಾಸ್ಯದಲ್ಲಿ ಬಂದಿರುವಾಗ ಇವರಲ್ಲಿ ನಾನು ಮಾತಾಡ್ತಾ ಇದ್ದೆ. ಹಾಗೆ ಜ್ಯೋತಿ ಟೀಚರ್ ಕೂಡ ನನಗೆ ಆತ್ಮೀಯರಾಗಿದ್ದರು. ಯಾವುದರಲ್ಲಿ ಕಂಪ್ಯೂಟರ್ ಕೋರ್ಸ್ನಲ್ಲಿ ಸಿಗ್ತಾ ಇದ್ರು. ಆದರೆ ಇವರು ಒಂದೇ ಮನೆಯಲ್ಲಿ ಇರುವಂತ ಇಲ್ಲಿ ಬಂದ ಪುರುಷರು ನನಗೆ ಗೊತ್ತಾಗಿರುವಂಥದ್ದು. ಮನೆಯಲ್ಲಿ ಮುಂದೆಯೂ ಕೂಡ ಕಾರ್ಯಕ್ರಮವು ಬೆಳಗ್ತಾ ಬರಲಿ, ನಗುತ್ತಾ ಇರಲಿ ಎಂಬುದಾಗಿ ನನ್ನ ಆಶಯವನ್ನು ವ್ಯಕ್ತಪಡಿಸ್ತಾ ನನ್ನ ಒಂದೆರಡು ಮಾತುಗಳನ್ನು ಇಲ್ಲಿಗೆ ಕೊನೆಗೊಳಿಸ್ತೇನೆ.
ಈ ಕವನ ಸಮತಾ ಸಾಹಿತ್ಯ ವೇದಿಕೆ ಮೈಸೂರು ಇಲ್ಲಿ ಮೆಚ್ಚುಗೆ ಬಹುಮಾನ ಪಡೆದಿರುವ ಕವನ. ಅದೆಷ್ಟು ಚಕ್ರದ ಉರುಳು, ಅದೆಷ್ಟು ಬದಲಾಯಿಸಿದ ಹಣ್ಣುಗಳು ಈ ನಿಲ್ದಾಣದಲ್ಲಿ. ವೇಷ, ಭಾವ, ಆಕಾರ, ಮಾತು, ನಡಿಗೆ ಬೇರೆ ಬೇರೆಯಾದರೂ ಒಂದೇ ಹಾದಿಯ ಪಯಣಿಗರು. ಅವರು ಕೇವಲ ರೈಲಿಗಲ್ಲ, ನನ್ನಲ್ಲಿಗೂ ಬರುತ್ತಾರೆ. ಹಣ್ಣಿಗೆ ಧರ್ಮದ ಸ್ಟಿಕ್ಕರ್ ಅಂಟಿಸುವುದು ಇನ್ನೂ ಬಾಕಿ ಇದೆ. ಕಿತ್ತಳೆ, ಕಲ್ಲಂಗಡಿ, ದ್ರಾಕ್ಷಿ, ಸೇಬು, ಅನನಾಸು ಎಷ್ಟು ಬಣ್ಣ, ಅದೆಷ್ಟು ರುಚಿ. ಜನಮನ ಬೆರೆತರಲ್ಲವೇ ಪಾನಕ ರಸಾಯನ. ಆಸೆಗಣ್ಣಿಗಿಂತ ನೋಡುವ ಆ ಹೆಣ್ಣು ಇಲ್ಲಿ ಎಷ್ಟು ಬಾರಿ ಕೊಂಡಿಲ್ಲ ತರೇವರಿ ಹಣ್ಣು. ಚೌಕಾಸಿ ಮಾಡಿ ದಬಾಯಿಸಿ ಬಾಯಿ ಮುಂದೆ ಮಾಡಿ ಹಾಯಿ ಮುದುಕಿ ಎನ್ನುತ್ತಿದ್ದ ಅದೇ ಹುಡುಗಿಯ ಚಿತ್ರ ಕಂಬದಲ್ಲಿ ತೂಗುತ್ತಾ ನ್ಯಾಯಕ್ಕೆ ಆಗ್ರಹಿಸುತ್ತಿದೆ. ಕೆಲವೇ ದಿನಗಳಿಂದ ರೈಲು ನಿಲ್ದಾಣಕ್ಕೆ ಹಣ್ಣು ಕೊಳ್ಳಲು ಬರುತ್ತಾಳೆ ಮತ್ತೊಬ್ಬ ಮಗಳು. ಇವಳೇನು.
ನೀನಿಲ್ಲದೆ ನನಗೇನಿದೆ, ಮನಸ್ಸೆಲ್ಲ ನಿನ್ನಲ್ಲೇ ನೆಲೆಯಾಗಿದೆ, ಕನಸೆಲ್ಲ ಕಣ್ಣಲ್ಲೇ ಸೆರೆಯಾಗಿದೆ. ನೀನಿಲ್ಲದೆ ನನಗೇನಿದೆ, ನಿನಗಾಗಿ ಕಾದು ಕಾದು ಪರಿತಪಿಸಿ ನೊಂದೇ ನಾನು, ಕಹಿಯಾದ ವಿರಹದ ನೋವು ಹಗಲಿರುಳು ತಂದೆ ನೀನು, ಎದೆಯಾಸೆಯೇನೋ ಎಂದು ನೀ ಕಾಣದಾದೆ, ನಿಶೆಯೊಂದೇ ನನ್ನಲ್ಲಿ ನೀ ತುಂಬಿದೆ, ಬೆಳಕೊಂದೆ ನಿನ್ನಿಂದ ನಾ ಬಯಸಿದೆ. ನೀನಿಲ್ಲದೆ ನನಗೇನಿದೆ, ಮನಸ್ಸೆಲ್ಲ ನಿನ್ನಲ್ಲೇ ಸೆರೆಯಾಗಿದೆ, ಕನಸೆಲ್ಲ
ಕಣ್ಣಲ್ಲಿ ಸೆರೆಯಾಗಿದೆ.
ಸಣ್ಣ ಎಳೆಯ ಮಗು ಅಳು ಮಾಡುವುದನ್ನು ಮಾಡಿ ತೋರಿಸ್ತಾರೆ.
ಚಿಕ್ಕ ಮಗು ಹೇಗೆ ಹುಟ್ಟುವಾಗ ಕೂಗುತ್ತೆ ಅಂತೇಳಿ. ನಾವು ಹಳ್ಳಿ ಸೈಡ್ ಹೋಗ್ಬೇಕಾದ್ರೆ ಈ ಬೀದಿ ನಾಯಿಗಳೆಲ್ಲ ಇರುತ್ತಲ್ಲ, ಅದಕ್ಕೆ ನಾವು ಒಂದು ಕಲ್ಲು ಬಿಸಾಡಿದಾಗ ಅದು ಮತ್ತೆ ಅದು ನಮ್ಮ ಸೈಡ್ ಹೇಗೆ ಬೊಗಳ್ತಾ ಅದನ್ನು ಅದು ಪ್ರೊಟೆಕ್ಟ್ ಮಾಡುತ್ತೆ ಅಂತ ಹೇಳಿ.
ಮಕ್ಕಳಿಗೆ ಬೇಕಾಗಿ ಸಣ್ಣ ಸಣ್ಣ ಎರಡು ಎರಡು ಐಟಮ್. ನಿಮ್ಮ ಮನೆಯಲ್ಲಿ ನಶೆ ಎಳೆಯುವವರು ಇದ್ದಾರೆ ಯಾರಾದ್ರು ಮಕ್ಕಳ ಹತ್ರ? ದೊಡ್ಡವರು ಮೂಗದ ಬಡಿ ಇಪ್ಪಣಗಳು ಉಳ್ಳೇದ ಇಲ್ಲ ಅಲ್ಲ?
ಮೂಕದ ಪೊಡಿ.
ಅಜ್ಜರು ಇತ್ತಿರುತ್ತ ಅದ ಈತ ಬನ್ನಿ ಇಲ್ಲೆಲ್ಲ ಉಳ್ಳವರು ಮೂಗದ ಪೊಡಿ. ಕೂಡಲೇ ಆ ಯಾರದೇ ಕೈಯಲ್ಲಿ ನಾವು ಏನೇ ಇರುವುದಿಲ್ಲ, ಹೀಗೆ ಮಾಡಿದ ಕೂಡಲೇ ಹೀಗೆ ಮಾಡ್ತಾರಲ್ಲ, ಆಗ ಒಂದು ಪ್ರತಿಕ್ರಿಯೆ ಬರ್ತದೆ. ಈಗ ನಿಮ್ಮ ಇದರಲ್ಲಿ ಬಹುಶಃ ಹುಡುಗರು ಬಿಡಿ, ಹುಡುಗಿಯರು ನೀವೊಂದು ಚೂಡಿದಾರ ಹಾಕ್ತೀರಲ್ಲ, ಅದನ್ನು ಒಂದು ಸಣ್ಣ ಐಟಮ್ ಮಾಡ್ತೇನೆ.
ಅಂದ್ರೆ ಒಳ ಉಡುಪು ಹಾಕುದಲ್ಲ, ಬರೀ ಚೂಡಿದಾರ ಹಾಕುದನ್ನು ತೋರಿಸಿ.
ಪ್ಯಾಂಟ್ ಹಾಕಿ
ಪ್ಯಾಂಟ್ ಪಾಡಿಯರು ಉಂಟು,
ಪ್ಯಾಂಟ್
ಪ್ಯಾಂಟ್ ಪಾಡಿಯರು ಉಂಟು. ಇಂದು ಪಾಡುತ್ತೆ ಬೊಕ್ಕ ಪ್ಯಾಂಟ್ ಪಾಡು
ಮಳೆಗಾಲ
ಇಸ್ತ್ರಿ ಹೇಳವಪ್ಪ.
ಇಲ್ಲ, ಒಂದು ಮೊದಲು
ಒಂಜಿ ಗಾರ್ಗ ಒಂಜೇ ಗಾರ್ಗ.
ಅದು ನೋಡಿ, ಎರಡು ನಾಲ್ಕು.
ಆ ದಾನ ಮಾಡಾಡ.
ಪಾಡಿಯರುಂಟಾ?
ಇದು ಎಲ್ಲಿ ನೋಡಿದ್ದೇ ನೋಡಿ.
ಆ.
ಚೂಡಿದಾರ ತುಂಬ ಪಾಡೋಡು ಜನ ಮಿಚ್ಚ ಮಿಚ್ಚ.
ಅಯ್ಯೋ ಇದು ಪಂಜಾಬಿ.
ಬಳ್ಳಿ ಬಳ್ಳಿ ಈಗ ಬಳ್ಳಿ ಇಲ್ಲ.
ಹಾಂ,
ಇದೆಲ್ಲಿ ನೋಡಿದ್ರು ಸರ್?
ವೀಳ್ಯದೆಲೆ ತಿನ್ನೋದು.
ವೀಳ್ಯದೆಲೆ ವೀಳ್ಯದೆಲೆ ತಿಂದು
ಇಲ್ಲ.
ಹ್ಮ್ ಹೀಗೆ ಮಾಡಿ
ಸುಂದರಣ್ಣ
ಒಂದು ನೀವೆಲ್ಲ ಬರಿಬೇಕು, ನೀವು ಕೂಡ ಹನಿಗವನ ಬರಿಬೇಕು. ಹನಿಗವನ ಹೇಗೆ ಬರಿತೇವೆ ಅಂದರೆ, ನಾನು ಮತ್ತು ಟೀಚರು ನಡ್ಕೊಂಡು ಶಾಲೆಗೆ ಹೋಗ್ತೇವೆ ಇಲ್ಲಿಂದ. ಒಂದು ಒಂದು ಸಣ್ಣ ಒಂದು ಉದಾಹರಣೆ ಕೊಡ್ತೇನೆ.
ಸರ್, ಟೀಚರ್ ಯಾರು? ನಿಮ್ಮ ಹೆಂಡತಿ ಅಲ್ವಾ?
ನನ್ನ ಹೆಂಡತಿ ಹೌದು, ಬೇರೆ ಟೀಚರ್ ಅಲ್ಲ.
ಹಾಂ.
ನಾನು ಸಪತ್ನಿಕರಾಗಿ ನಡ್ಕೊಂಡು ಹೋಗ್ತಾ ಇರುವಾಗ ಪಕ್ಕನೆ ಜಾರಿ ಬಿದ್ದೆ. ಜಾರಿ ಬಿದ್ದಾಗ ಬೇಜಾರಾಗಿ ನನ್ನ ಹೆಂಡತಿ ಕೈಯಿಂದ ಹೀಗೆ ಮಾಡಿ ಎಳೆದು ಓಹೋ ಅಷ್ಟೇ ಹೇಳಿದ್ಲು. ಮೊಬೈಲಿಗೆ ಏನಾರು ಆಯ್ತಾ ಅಂತ ಕೇಳಿದ್ಲು. ನಿಮಗೇನಾಯ್ತು ಅಂತಲ್ಲ, ಅದು ಪ್ರತಿಯೊಂದು ಜನಗಳ ಇದರಲ್ಲಿ ಸಹ ನಡೆಯುವಂಥ ಒಂದು ಘಟನೆ ಅದು ಹನಿಗವನ. ಆಯ್ತಾ? Thank you thank you.
ಆದರೆ ಎಲ್ಲಿ ಹೋಗಿದ್ದಾರೆ ಮಕ್ಕಳಿಂದಲೂ ಎಷ್ಟು ಮಕ್ಕಳು ಇದ್ದಾರೆ. ಇನ್ನೂ ಇಂತಹ ಕಾರ್ಯಕ್ರಮಗಳು ತುಂಬ ನಡೆಸಲಿ, ನಮ್ಮನ್ನೆಲ್ಲ ಆಹ್ವಾನಿಸಲಿ ಎಂದು ಹೇಳುತ್ತಾ.
ನನಗೆ ಸಂಗೀತ ಅಂದರೆ ತುಂಬ ಇಷ್ಟ. ನನಗೆ ಹಾಡಲಿಕ್ಕೆ ಬಾತ್ರೂಮ್ ಸಿಂಗಿಂಗು ಬರಲ್ಲ, ಒಂದು ಸೆಂಟೆನ್ಸು ಬರಲ್ಲ. ಆ ಎಸ್ ಎಲ್ ಸಿ ಮುಟ್ತಾರೆ, ಒಂದು ಸ್ಟೇಜಲ್ಲಿ ಬಿಟ್ಟು ಬಿಡ್ತೀರಿ. ಖಂಡಿತವಾಗಿ ನಿಮಗೆಲ್ಲ ಪ್ರತಿಭೆ ಇದೆ, ಮುಂದುವರಿಸಿಕೊಂಡು ಹೋಗಿ. ಹಿರಿಯರಿದ್ದಾರೆ ನಿಮಗೆ ಮಾರ್ಗದರ್ಶಕರು, ನಿಮ್ಮೊಟ್ಟಿಗೆ ಬರಲಿಕ್ಕೆ ಜನ ಇದ್ದಾರೆ. ಯಾಕೆ ಗೊತ್ತಾ, ನಾವು ಮೊದಲೆಲ್ಲ ಜನ ಇರಲಿಲ್ಲ, ನಿಮ್ಮ ಪ್ರತಿಭೆಯ ಬೆಲೆ ಗೊತ್ತಿರಲಿಲ್ಲ. ಹಾಗೆ ನಿಮ್ಮೊಟ್ಟಿಗೆ ಬಂದು ಹಿರಿಯರಿಗೂ ಕೂಡ ಧನ್ಯವಾದಗಳು, ಎಲ್ಲರಿಗೂ ಧನ್ಯವಾದ.
ವೇದಿಕೆಯಲ್ಲಿ ಇರುವಂತಹ ಭೀಷ್ಮ ಅವರೇ ಹಾಗೂ ಇವತ್ತಿನ ನಗುಮೊಗದ ಕಾರ್ಯಕ್ರಮದ ರೂವಾರಿ, ಮುಖತಃ ಪರಿಚಯ ಇಲ್ಲ, ಫೇಸ್ ಪರಿಚಯ ಇಲ್ಲ, ಯಾವುದಿದ್ರು ಫೇಸ್ಬುಕ್ಕಲ್ಲಿ ಮಾತ್ರ ಪರಿಚಯ. ಎಲ್ ಎನ್ ರಾವ್. ನಾನು ಸ್ವಲ್ಪ ಬರೀತೇನೆ, ಅವರೇ ಅದೆಷ್ಟೋ ಬರೀತಾರೆ, ಅಷ್ಟೇ ನಮಗೆ ವ್ಯತ್ಯಾಸ. ಅಂತಹ ಎಲ್ ಎನ್ ರವರೇ ಅವರೇ, ಇನ್ನೊಬ್ಬರು ನನ್ನ ಸ್ನೇಹಿತರು, ವಿಕಲಚೇತನ ಮಕ್ಕಳ ಶಾಲೆ ನಡೆಸುವಂತಹ ಉದಯ ಕುಮಾರ್ ಮುಂಡೋಡವರೇ, ಸೇರಿರುವಂತಹ ಎಲ್ಲ ಬಂಧುಗಳೇ, ಪತ್ರಕರ್ತರು ಜಯಣ್ಣ, ಸುಂದರ ಬಾರಡ್ಕ, ಕೃಷ್ಣ ದರ್ಗದಡ್ಕ, ರಾಮ ಪಟ್ಟಾಜಿ, ನಳಿನಿಯವರೇ, ಎಲ್ಲರೂ, ನಿರ್ಮಲಕ, ಎಲ್ಲರೂ, ಈ ಮನೆಯವರು, ಜ್ಯೋತಿಯಕ್ಕ, ಎಲ್ಲರೂ ಒಂದಿಷ್ಟ ಒಂದು ವಿಶಿಷ್ಟ ಕಾರ್ಯಕ್ರಮವನ್ನು ನನ್ನಲ್ಲಿ ಇಡುವುದು ನಮ್ಮದೊಂದು ಹವ್ಯಾಸ, ಮಕ್ಕಳಿಗೆ ಪ್ರೋತ್ಸಾಹ. ನಮಗೆ ಸಂತೋಷ ಆಗ್ತಾ ಉಂಟು ಈ ಮಕ್ಕಳು ಬೆಳೀಲಿಕ್ಕೆ ನಮ್ಮ ಈ ವೇದಿಕೆ ಕಾರಣ ಅಂತ ನಮಗೆ ಅದು ತುಂಬ ಖುಷಿಯಿಂದ ನಾನು ಹೇಳಬಲ್ಲೆ. ಒಂದಷ್ಟು ಕಾರ್ಯಕ್ರಮವನ್ನು ದೆಹಲಿಯಲ್ಲಿ ಮಾಡಿದ್ದೇವೆ, ಹಾಸನದಲ್ಲಿ ಮಾಡಿದ್ದೇವೆ. ಬಹುಶಃ ಇವರು ಬಂದಿದ್ರು, ವೆಂಕಟರಮಣ ಬಂದಿದ್ರು ಮಟ್ಟಿಗೆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಲಿಕ್ಕೆ ಅವರೇ ಕಾರಣ. ಎರ್ನಾಕುಲಂ, ಈಚೆ ಹನುಮಗಿರಿಯಲ್ಲಿ, ಆ, ಕೊಂಡೆ ಊರಲ್ಲಿ ನೀವೇ ಉದ್ಘಾಟನೆ ಮಾಡಿದ ಕಾರ್ಯಕ್ರಮ ಅಂತ. ಸರಿ, ಎಲ್ಲ ಕಡೆ ನಾವು ಸಾಹಿತ್ಯ ಪಯಣವನ್ನು ವಿಸ್ತರಿಸ್ತಾ ವಿಸ್ತರಿಸ್ತಾ ಇದ್ದೇವೆ ನಾವು. ಆ, ಮೊನ್ನೆ ಬೋಟಲ್ಲಿ ಈ, ಈ ಮೊದಲು ಯಾರು ಮಾಡಿರೋಂಥ ಒಂದು ಕಾರ್ಯಕ್ರಮ ನಾವು ಬೋಟ್ ಹೌಸಲ್ಲಿ ಮಾಡಿ ಎಲ್ಲರ ಸಹಕಾರದಿಂದ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೀತಾ ಇದೆ. ನಿಮ್ಮೆಲ್ಲರ ಸಹಕಾರ, ಬೇರೆದು ನನ್ನದು ಒಬ್ಬನಂತ ಅಂತದ್ದು ಏನಿಲ್ಲ. ಈಗ ಇವತ್ತು ಮಕ್ಕಳೊಂದು ಕಾರ್ಯಕ್ರಮ ಇಡ್ಬೇಕಂತ ಹೇಳುವಾಗ ಕೂಡಲೇ ನಮ್ಮ ಮನೆಗೆ ಬನ್ನಿ ಅಂತ ಹೇಳಿ ಎಳ್ಳುಂಡೆಯನ್ನು ರೆಡಿ ಮಾಡಿದ್ದಾರೆ ಅಂತ ಕಾಣ್ತದೆ. ಬಹುಶಃ ಮುನ್ನೂರ ಎಷ್ಟು, ಮುನ್ನೂರ ಎರಡು ಎಳ್ಳುಂಡೆ. ಬಹುಶಃ ಇಲ್ಲಿ ನಾವು ಮುನ್ನೂರ ಉಂಡೆ ಹತ್ತತ್ತು ಕೊಟ್ಟರು ಮುಗಿಲಿಕ್ಕಿಲ್ಲ. ಅಂದ್ರೆ ಎಳ್ಳುಂಡೆ ಅಂತ ಯಾಕೆ ಹೇಳಿದಂದ್ರೆ ಅವರದೊಂದು ಪುಸ್ತಕ ಮುನ್ನೂರ ಎರಡು ಎಳ್ಳುಂಡೆ ಅಂತ ಉಂಟು. ಹಾಗಾಗಿ ಒಂದು ತಮಾಷೆಗೆ ಮಾತಾಡಿದೆ ಅಷ್ಟೇ. ಹಾಗೆ ಬಂದಂತಹ ಎಲ್ಲ ಸವಿಹೃದಯದ ಮಿತ್ರರೇ, ಎಲ್ಲರಿಗೂ ಮತ್ತೊಮ್ಮೆ ವಂದಿಸ್ತಾ ಆ, ಹರ್ಷ ಇವರು ಹರ್ಷಿತ ಇವರು ಕಾರ್ಯಕ್ರಮ ಮುಂದುವರಿಸಿದರು.
ಅಧ್ಯಕ್ಷರನ್ನು ವೇದಿಕೆಗೆ ಸ್ವಾಗತಿಸ್ತಾ ಇದ್ದೇನೆ.
ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತಗಳು. ನಾನು ಆ, ಇಲ್ಲಿ ಅಧ್ಯಕ್ಷರು ಅಂತ ನನ್ನನ್ನು ಮಾಡುವಾಗ ನನ್ನ ಶಾಲಾ ಗುರುಗಳೇ ನಾನು ಇಲ್ಲಿ ಅಧ್ಯಕ್ಷರಾಗಿ ಬರ್ತಾ ಇದ್ದೇನೆ ಅಂತ ಹೇಳುವಾಗ ನನಗೆ ಮೊದಲಿಗೆ ಏನ್ ಹೇಳ್ಬೇಕು, ಇಲ್ಲಿ ಯಾವ ವಿಷಯದ ಬಗ್ಗೆ ನಾವಿಲ್ಲಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ ಅಂತ ನಂಗೆ ಏನೂ ತಿಳಿದಿರ್ಲಿಲ್ಲ. ನಂಗೆ ನಾನು ಮೊದಲ ಬಾರಿ ಎಡನೀರಿಗೆ ಬರ್ತಾ ಇದ್ದೇನೆ. ಮೊದಲ ಬಾರಿ ಈ ಮನೆಗೆ ಆ ನನ್ನನ್ನು ಸಾಹಿತ್ಯ ಸಾಹಿತ್ಯ ರಂಗವೇ ನನ್ನನ್ನು ಇಲ್ಲಿವರೆಗೆ ಕರೆದು ತಂದಿದೆ. ನಾನು ಫಸ್ಟಿಗೆ ಇಲ್ಲಿ ಮನೆಗೆ ಹೊರಗಿಂದ ಬರುವಾಗ ನಗು ಅಂತ ಓದಿದೆ, ಮನೆಯ ಹೆಸರು ಓದಿದೆ. ಆಗ ನಾನು ಅನ್ಸ್ಕೊಂಡೆ, ಆಗ್ಲೇ ಅನ್ಸ್ಕೊಂಡೆ ವ್ಯಂಗ್ಯ ಚಿತ್ರಗಾರರ ಮನೆ. ಹಾಗಿರುವಾಗ ಅಲ್ಲಿ ವ್ಯಂಗ್ಯ ಚಿತ್ರವನ್ನು ನೋಡಿಯೇ ನಮ್ಮ ಮನಸ್ಸಲ್ಲೊಂದೇನೋ ಆ ಉಲ್ಲಾಸ, ಏನೋ ಹರ್ಷ ಮೂಡಿ ಬಂತು. ಆ ನಾನು ಇಲ್ಲಿ ಬರುವಾಗ ಕವಿಗೋಷ್ಠಿ ಕವಿಗೋಷ್ಠಿ ಮತ್ತು ಆ ವ್ಯಂಗ್ಯ ಚಿತ್ರಗಾರರಿಬ್ಬರಿದ್ದಾರೆ, ಇವರ ಪರಿಚಯಕ್ಕಾಗಿ ನಾವಿಲ್ಲಿ ಬಂದದ್ದು. ಆದ್ರೆ ಇಲ್ಲಿ ಬಂದಾದ ನಂತರ ಎರಡು ವ್ಯಂಗ್ಯ ಚಿತ್ರಗಾರರು ಲಕ್ಷ್ಮೀನಾರಾಯಣ ಸರ್ ಮತ್ತು ವೆಂಕಟ್ ಸರ್ ಅವರು ಅವರು ಮಾಡಿದಂತಹ ವ್ಯಂಗ್ಯ ಚಿತ್ರಗಳು, ಅವರು ನಮ್ಮಲ್ಲಿ ಹಂಚಿಕೊಂಡಂತಹ ವಿಷಯಗಳಲ್ಲೇ ತಲ್ಲ ಇದು ಅಂದ್ರೆ ತಲ್ಲೀನರಾಗಿರುವಾಗ ನಮಗೆ ಸಮಯ ಹೋದದ್ದೇ ಗೊತ್ತಾಗಿ ಬಂದದ್ದು ಎಷ್ಟು ಸಮಯ ಆಯ್ತು ಅಂತ ಹೇಳಿದ್ರೆ ನಮ್ಗೆ ಇಷ್ಟು ಬೇಗ ಆ ನಾಲ್ಕು ನಾಲ್ಕು ಮುಕ್ಕಾಲು ಆಗಿಕೊಂಡು ಬಂತ ಅಂತ ಹೇಳುದೇ ನಮ್ಗೆ ಈಗ ನಾವು ಗಡಿಯಾರ ಎತ್ತಿ ನೋಡುವಾಗ ಈಗಲೇ ಆಶ್ಚರ್ಯ ಆಗ್ತದೆ. ಇಷ್ಟು ಹೊತ್ತು ನಾವೆಲ್ಲರೂ ಅಂದ್ರೆ ನಂಗಿಲ್ಲಿರುವವರೆಲ್ಲ ನನ್ನ ಮಿತ್ರರೇ, ಇಲ್ಲೆಲ್ಲರೂ ನಾವು ಇಷ್ಟು ಆಸಕ್ತಿಯಿಂದ ಕೂತು ಇವರ ಈ ಕಾರ್ಯಕ್ರಮವನ್ನು ಕೇಳಿ ಅಷ್ಟು ಆಸಕ್ತಿಯಿಂದ ಕೇಳಿಕೊಂಡು ಇಲ್ಲಿ ಕೂತೇವೆ ಅಂತ ಹೇಳುವಾಗ ನಾನು ಇಲ್ಲಾಗಿ ಬಂದೆ. ಬರುವಾಗ ನಾನು ಅಲ್ಲಿ ಇಣುಕಿ ನೋಡುವಾಗ ನನ್ನ ಒಬ್ಳು ಫ್ರೆಂಡ್ ಹೇಳಿದ್ಲು, ಅಲ್ಲಿ ನೋಡು ತುಂಬಾ ಪುಸ್ತಕ ಉಂಟು ಅಂತ. ನಂಗೆ ಅದೇ ನೋಡಿ ಆಶ್ಚರ್ಯ ಆಯ್ತು. ಪುಸ್ತಕಗಳು ಅಂದ್ರೆ ಈ ಮನೆ ಕಲಾವಿದರಿರುವಂತಹ ಮನೆ, ಕಲಾವಿದರೇ ಈ ಮನೆಯಲ್ಲಿ ಒಬ್ರು ಇಬ್ರು ಅಂತಲ್ಲ, ಎಲ್ಲರೂ ಕಲಾವಿದರು. ಕಲಾವಿದರಿರುವಂತಹ ಮನೆಯಲ್ಲಿ ನಮ್ಮಂತಹ ಅರಳು ಪ್ರತಿಭೆಗಳನ್ನು ಕರೆದು ನಮಗೆ ಪ್ರೋತ್ಸಾಹ ಕೊಡುವಂತಹ ಒಂದು ಒಳ್ಳೆ ಕಾರ್ಯಕ್ರಮವನ್ನು ಮಾಡ್ಯಾರೆ. ಒಳ್ಳೆ ರೀತಿಯಲ್ಲಿ ಇದು ಮೂಡಿ ಬಂದಿದೆ ಅಂತ ಹೇಳಿ ನನ್ನ ಒಂದೆರಡು ಮಾತುಗಳನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.
Nishesvlogs ಅಂತೇಳಿ ಇವರ ಒಂದು ಯೂಟ್ಯೂಬ್ ಚಾನೆಲ್ ಇದೆ, ಎಲ್ಲರೂ ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿ ಇವರನ್ನು ಪ್ರೋತ್ಸಾಹಿಸೋಣ.
ನೆನಪಿನಂಗಳದಲ್ಲಿ ಚಿನ್ನದ ಚಿತ್ತಾರ ಕಾರ್ಯಕ್ರಮ ಬಹಳ ಸೊಗಸಾಗಿ ಮೂಡಿಬಂತು. ಈ ಕಾರ್ಯಕ್ರಮದ ಅಧ್ಯಕ್ಷರಾದ ಗ್ರೀಷ್ಮಾ ಬಿ ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು. ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ ವೆಂಕಟ್ ಭಟ್ ಎಡನೀರು, ಲಕ್ಷ್ಮೀನಾರಾಯಣ ಸರ್ ಹಾಗೂ ಕಾಟ್ಕುಕ್ಕೆ ಶಾಲೆಯ ಸ್ಕಂದ ಇವರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಸುಭಾಷ್ ಪೆರ್ಲಾ ಇವರಿಗೂ ಧನ್ಯವಾದಗಳು. ಬಹಳ ಅಚ್ಚುಕಟ್ಟಾಗಿ ಆಯೋಜಿಸಲು ಸಹಕರಿಸಿದ ವೆಂಕಟ್ ಭಟ್ ಎಡನೀರು ಮತ್ತು ಅವರ ಕುಟುಂಬದವರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಚಿತ್ರವನ್ನು ರಚಿಸಿ ಹಾಗೂ ಮಧುರವಾಗಿ ಕವನವನ್ನು ವಾಚಿಸಿದ ಎಲ್ಲಾ ಕವಿ ಬಂಧುಗಳಿಗೂ ತುಂಬು ಹೃದಯದ ಧನ್ಯವಾದಗಳು. ಸುಂದರವಾಗಿ ವಾಚಿಸಿದ ಸುಂದರ ವಾರಡ್ಕ ಇವರಿಗೂ ಧನ್ಯವಾದ. ಮಿಮಿಕ್ರಿ ಮೂಲಕ ನಮ್ಮನ್ನು ನಗಿಸಿದ ಶೋಭಾ ನಾಗೇಶ್ ಇವರಿಗೂ ಧನ್ಯವಾದ. ಸರ್ ಹಾಗೂ ಪತ್ರಕರ್ತರಾದ ಜಯಣ್ಣ ಮಣಿಯಂಪಾರೆ ಇವರಿಗೂ ಧನ್ಯವಾದ. ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳುತ್ತಾ ನನ್ನ ಒಂದೆರಡು ಮಾತುಗಳನ್ನು ಕೊನೆಗೊಳಿಸುತ್ತೇನೆ.
ಹಾ ಬತ್ತ ಒಂತೆ ಯಾವ ಅದು.
ಇದು ನಿರ್ಮಲ ಕಣ ಸೆಟ್.
ನಿರ್ಮಲಕ್ಕನ.
ಜಯಣ್ಣ ಇರ್ಬಲ್ಲೆ ನಂಚೂರು.
ಬರ್ಬರ್.